Hello friends, welcome back to my channel. So ಈ ವಿಡಿಯೋ ಬಂದು ಚಪ್ರದ ಪೂಜೆ ವ್ಲಾಗ್ ಆಗಿರುತ್ತೆ. ಸೊ ಮಾರ್ನಿಂಗೇನೆ ಚಪ್ರ ಹಾಕೋದಕ್ಕೆ ಅಂದ್ಬಿಟ್ಟು ಒಂದು ಸಿಂಗಲ್ ಕಂಬ ನೆಟ್ಬಿಟ್ಟು ಪೂಜೆ ಮಾಡಿಸ್ತಾ ಇದ್ದಾರೆ. ಸೊ ಅದಾದಮೇಲೆ ಸಂಜೆ ಅಷ್ಟರಲ್ಲಿ ಬಂದು ಚಪ್ರ ಹಾಕಿ ಹೋಗ್ತಾರೆ ಅವರು. ಹಾಗಾಗಿ ಒಂದು ಕಂಬಕ್ಕೆ ಮಾತ್ರ ಇವಾಗ ಪೂಜೆ ಮಾಡಿಸ್ತಿದ್ದಾರೆ. ಸೊ ಅವಳು ಉಟ್ಟಿರೋ ಸ್ಯಾರಿ ಬಂದು ಡಾರ್ಕ್ ಪಿಂಕ್ ಹಾಗೆ ಬ್ಲೂ ಕಾಂಬಿನೇಷನಲ್ಲಿದೆ. ಬಟ್ ವಿಡಿಯೋದಲ್ಲಿ ಸ್ವಲ್ಪ ಲೈಟ್ ಕಲರ್ ಕಾಣಿಸ್ತಿದೆ, ಬಟ್ ರಿಯಲ್ಲಾಗಿ ತುಂಬ ಡಾರ್ಕ್ ಕಲರ್ ಇದೆ. ಅವಳು ಉಟ್ಟಿರೋ ಸ್ಯಾರಿದು ಬ್ಲೌಸ್ ಡಿಸೈನ್ ಏನಾದರೂ ಬೇಕು ಅಂತಂದರೆ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಸೊ ನಾನಿಲ್ಲಿ ಆ್ಯಡ್ ಮಾಡಿರ್ತೀನಿ. ಸ್ಯಾರಿನಲ್ಲೆಲ್ಲ ಪಿಕಾಕ್ ಡಿಸೈನ್ ಇರೋದ್ರಿಂದ ಸೊ ಬ್ಲೌಸಿಗೆಲ್ಲ ಪಿಕಾಕ್ ಡಿಸೈನ್ದು ಮಾಡಿಸ್ಕೊಂಡಿದ್ದಾಳೆ. ನೆಕ್ಸ್ಟು ಈ ಪೂಜೆ ಆದಮೇಲೆ ಸೊ ಕಳಸ ಇಡ್ತಾರಲ್ಲ, ಸೊ ಆ ಪೂಜೆ ಇರುತ್ತೆ. ಆವಾಗ ಬೇರೆ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ರು. ಸೊ ಇದು ಬಂದು ಈ ಥರ ಈ ಥರ ಕಾಂಬಿನೇಷನ್ ಸ್ಯಾರಿನಲ್ಲಿ ಈ ರೆಡಿಯಾಗಿದ್ದು. ನೆಕ್ಸ್ಟ್ ಯಾವ ಸ್ಯಾರಿ ಹಾಕ್ಕೊಂಡ್ರು ಏನು ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ವಿಡಿಯೋನ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ಮದುವೆ ಸೀರೀಸ್ದೆಲ್ಲನೂ ಬರ್ತಾ ಇದೆ. ಸೊ ಎಲ್ಲನೂ ಆದಷ್ಟು ಬೇಗನೆ ಅಪ್ಲೋಡ್ ಮಾಡ್ತೀನಿ. ಸೊ ಸ್ವಲ್ಪ ಡಿಲೇ ಆಗ್ತಾಯಿದೆ, ಬಟ್ ಏನು ಮಾಡೋದು, ಆದಷ್ಟು ಬೇಗ ಎಲ್ಲನೂ ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಈಗ ನಮ್ಮಪ್ಪ ಅಮ್ಮನೂ ಪೂಜೆ ಮಾಡ್ತಾಯಿದ್ದಾರೆ. ಸೊ ಅವಳು ಪೂಜೆ ಮಾಡಿದ್ದಾಯಿತು. ಈಗ ಲಾಸ್ಟಲ್ಲಿ ಇವರು ಒಂದ್ಸರಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಸೊ ಇದಾದಮೇಲೆ ನೆಕ್ಸ್ಟು ನಾನು ಅವತ್ತು ಆ್ಯಕ್ಚುಲಿ ಆಫ್ ಡೇ ಕೆಲ್ಸಕ್ಕೆ ಹೋಗಿದ್ರಿಂದ ಸೊ ಕಳಸ ಎಲ್ಲ ಹೇಗಿಡ್ತಾರೆ ಏನು ಎತ್ತ ಅಂದ್ಬಿಟ್ಟು ನಾನೇನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಮನೆಗೆ ಬಂದಮೇಲೆ ನಾನು ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಸೊ ಅದನ್ನು ನಿಮಗೆ ಆ್ಯಡ್ ಮಾಡ್ತೀನಿ, ತೋರಿಸ್ತೀನಿ. ಆ್ಯಂಡ್ ಮಾರ್ನಿಂಗು ಈ ಥರ ದೇವ್ರ ಮನೆನ ಅಲಂಕಾರ ಮಾಡಿದರು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದಾದಮೇಲೆ ನಮ್ಮ ಚಿಕ್ಕಪ್ಪ ಹಾರ ಎಲ್ಲ ತೊಗೊಂಡು ಬಂದುಬಿಟ್ಟು ಸೊ ಮಧ್ಯಾಹ್ನ ಆದಮೇಲೆ ತೊಗೊಂಡು ಬಂದು ಎಲ್ಲ ಡೆಕೋರೇಟ್ ಮಾಡಿದರು. ಅದನ್ನು ನಾನು ನೆಕ್ಸ್ಟ್ ಕಂಟಿನ್ಯೂ ನೋಡ್ತಾ ಇರಿ, ತೋರಿಸ್ತೀನಿ ನಿಮಗೆ.
ಸೊ ರಂಗೋಲಿನ ಈ ಥರ ಬಿಟ್ಟಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿ ಬಂದಿತ್ತು, ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ರಂಗೋಲಿ ಅಂತೂ. ಆ್ಯಂಡ್ ನಮ್ಮ ಮನೆ ತುಳಸಿನೂ ಅಷ್ಟೇ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಒಂಥರ ವೈಟ್ ವೈಟ್ ಹುಳ ಎಲ್ಲ ಬಿದ್ದುಬಿಟ್ಟು ಹಾಳಾಗೋಗ್ಬಿಟ್ಟಿತ್ತು ತುಂಬ. ಬಟ್ ಪರವಾಗಿಲ್ಲ, ಇವಾಗ ಚಿಗುರಿ ತುಂಬ ಚೆನ್ನಾಗಿ ಬೆಳೆದಿದೆ ತುಳಸಿ. ಆ್ಯಂಡ್ ಹೊರಗಡೆ ನೋಡ್ತಾ ಇರ್ಬೋದು ಈ ಥರ ಚಪ್ಪರ ಹಾಕಿದ್ದಾರೆ. ಆ್ಯಕ್ಚುಲಿ ಇನ್ನೂ ಇದಕ್ಕೆ ಹೂವು ಎಲ್ಲ ಹಾಕಬೇಕು. ಏನಕ್ಕೆ ಹಾಕಿಲ್ಲ ಅಂತಂದರೆ ಮಾರ್ನಿಂಗ್ ಟೈಮಲ್ಲಿ ನಮ್ಮ ಮನೆ ಹತ್ರ ಹಸುಗಳೆಲ್ಲ ಬರ್ತವೆ. ಸೊ ಹಸುಗಳು ಒಂದು ಹೂವನೂ ಬಿಡಲ್ಲ, ಎಲ್ಲ ತಿಂದ್ಬಿಡ್ತವೆ. ಸೇಮ್ ಹಾಗೆ ಆಗಿದ್ದು. ಹೂವು ಎಲ್ಲ ಹಾಕಿ ಹೋಗಿದ್ದು ಒಂದು ಕಾಲು ಗಂಟೆಗೇ ಹಸುಗಳೆಲ್ಲ ಬಂದು ಹೂವನ ಎಲ್ಲ ತಿಂದ್ಬಿಡ್ತು. ಸೊ ಅದಾದಮೇಲೆ ತಿರ್ಗಾ ನೈಟು ಹಾರ ಎಲ್ಲ ತೊಗೊಂಡು ಬಂದು ತಿರ್ಗಾ ನೈಟು ಎಲ್ಲನೂ ಹೊಸದಾಗಿ ಹಾಕಿದ್ರು. ಆ್ಯಂಡ್ ನೆಕ್ಸ್ಟು ದೇವ್ರ ಮನೆಗೆ ಈ ಥರ ಹಾರಗಳೆಲ್ಲ ನಮ್ಮ ಚಿಕ್ಕಪ್ಪ ತೊಗೊಂಬಂದು ರೆಡಿ ಮಾಡಿದರು. ಆ್ಯಂಡ್ ಕಳಸನೂ ಸಹ ರೆಡಿ ಆಗಿದೆ ಆಲ್ರೆಡಿ. ಆ್ಯಂಡ್ ಎಲ್ಲ ಸ್ಯಾರಿ ಎಲ್ಲ ವೇರ್ ಮಾಡ್ತಾರಲ್ಲ ಅದೆಲ್ಲ, ಆ್ಯಂಡ್ ಒಡವೆಗಳನ್ನೂ ಎಲ್ಲ ಇಟ್ಟು ಪೂಜೆ ಮಾಡಿ ಮಾಡಿದ್ದಾರೆ. ಆ್ಯಂಡ್ ಸ್ವೀಟಿಗೆ ಅಂದ್ಬಿಟ್ಟು ಪಾಯಸ ಮಾಡಿದರು. ಸೊ ಪಾಯಸ ಮಾಡಿಬಿಟ್ಟು ಎಲ್ಲ ಎಡೆ ಇಟ್ಟು ಪೂಜೆ ಮಾಡಿದರು. ಆ್ಯಂಡ್ ಹೊರಗಡೆ ಎಲ್ಲ ಈ ಥರ ಡೆಕೋರೇಟ್ ಮಾಡಿದರು ಹೂವದಲ್ಲಿ. ಆ್ಯಕ್ಚುಲಿ ಈ ಹೂವು ಹಾರ ಎಲ್ಲನೂ ಬೆಂಗಳೂರಿಂದ ತೊಗೊಂಬಂದಿರೋದು. ಸೊ ಇಲ್ಲಿ ನಮ್ಮ ತುಮಕೂರ್ದಲ್ಲ ಇದು. ಆ್ಯಂಡ್ ಬೆಂಗಳೂರಿಂದ ಎರಡು ದಿನ ಮುಂಚೆನೇ ತಗೊಂಡು ಬಂದು ಒಂದಕ್ಕೊಂದಕ್ಕೆಲ್ಲ ಜಾಯಿನ್ ಮಾಡಿ ಮಾಡಿರೋವಂಥದ್ದು. ಸೊ ನೆಕ್ಸ್ಟು ಆ ಪಿಂಕ್ ಸ್ಯಾರಿ ಆದಮೇಲೆ ನೆಕ್ಸ್ಟು ಈ ಥರ ಬ್ಲೂ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ಲು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಇದಕ್ಕೆ ನೋಡಿ ಈ ಥರ ಬ್ಲೌಸ್ ರೆಡಿ ಮಾಡಿಸ್ಕೊಂಡಿದ್ದಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅದು. ಅದ್ರದ್ದು ಇದ್ರದ್ದು ಅಷ್ಟೇ ಸ್ಯಾರಿ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಬ್ಲೂ ಆ್ಯಂಡ್ ಪಿಂಕು. ಆಲ್ರೆಡಿ ನಿಮಗೆ ಕಾಣಿಸ್ತಾ ಇರ್ಬೋದು ಅಲ್ಲಿ ಹೂವು ಎಲ್ಲನೂ ತಿಂದ್ಬಿಟ್ಟಿತ್ತು ಹಸು ಎಲ್ಲ. ಆ್ಯಂಡ್ ಇವಾಗ ಸದ್ಯಕ್ಕೆ ಪ್ಲೇಟ್ಸ್ ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಇದು ಗಿಫ್ಟ್, ಮದುವೆಗೆ ಬಂದಿರೋರಿಗೆ ಲೇಡೀಸ್ಗೆ ಗಿಫ್ಟ್ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಈ ಥರ ಟ್ರೇ ಥರದ್ದು ತೊಗೊಂಡು ಬಂದಿದ್ದಾರೆ ಈ ಸರಿ. ಪ್ಲೇಟು ಆ್ಯಂಡ್ ಬಾಕ್ಸ್ ಎಲ್ಲ ತಂದಿಲ್ಲ, ಟ್ರೇ ತಂದಿರೋದು. ಆ್ಯಂಡ್ ನೆಕ್ಸ್ಟು ಸಂಜೆ ಅಷ್ಟರಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸೀರಿಯಲ್ ಸೆಟ್ಟೆಲ್ಲ ಹಾಕ್ಬಿಟ್ಟು ತುಂಬ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ನಮ್ಮ ಮನೆ ಬಿಲ್ಡಿಂಗ್ ಅಂತೂ. ಫಸ್ಟಿಗೆ ಜಸ್ಟ್ ನಮ್ಮದು ನಮ್ಮ ಫ್ಲೋರಿಂದ ಕೆಳಗಡೆ ಫ್ಲೋರ್ವರೆಗೂ ಹಾಕ್ಸೋಣ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ಚ ಚೆನ್ನಾಗಿ ಕಾಣಲ್ಲ ಅಂತ ಅಂದ್ಬಿಟ್ಟು ಫುಲ್ ಬಿಲ್ಡಿಂಗಿಗೆ ಹಾಕಿಸ್ಬಿಟ್ವಿ. Full white and yellow theme ಅಷ್ಟೇ. ಸೊ ಕಲರ್ ಕಲರ್ ಹಾಕ್ಸಿದ್ರೆ ಫುಲ್ ಜಾತ್ರೆ ಥರ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ವೈಟ್ ಕಲರ್ ಆ್ಯಂಡ್ ಅದ್ರ ಮಧ್ಯದಲ್ಲಿ ಕೆಲವೊಂದು ಯೆಲ್ಲೋ ಕಲರ್ ಲೈಟಿಂಗ್ಸ್ ಇರೋವಂಥದ್ದು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೀರಿಯಲ್ ಸೆಟ್ ಹಾಕಿದ್ಕಂತೂ ಸೂಪರಾಗಿ ಕಾಣಿಸ್ತಾ ಇತ್ತು ನಮ್ಮ ಬಿಲ್ಡಿಂಗು. ರೋಡಲ್ಲಿ ನೋಡಬೇಕಾಗಿತ್ತು ಏನು ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ಅಂತ ಅಂದ್ಬಿಟ್ಟು. ಸೊ ಈಗ ಇದು ನೋಡಿ ನಮ್ಮ ಮನೆ ಬಿಲ್ಡಿಂಗ್. ಸೊ ಈ ಥರ ಕಾಣಿಸ್ತಾ ಇತ್ತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಮೆಹಂದಿ ವ್ಲಾಗ್ ಎಲ್ಲ ಬರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye bye.